ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದೊಂದು ತುಂಬ ಮಾರ್ಮಿಕವಾದ ಜೇನ್ ಕತೆ. ಒಂದು ಬೌದ್ಧ ದೇವಾಲಯದ ಹಿಂಬಾಗಿಲಿನಲ್ಲಿ ದೊಡ್ಡ ತೋಟವಿತ್ತು. ಅಲ್ಲಿ ಅನೇಕ ಹಣ್ಣಿನ ಗಿಡಗಳು, ಬಳ್ಳಿಗಳು ಸೊಂಪಾಗಿ ಬೆಳೆದಿದ್ದವು. ಇದಲ್ಲದೆ ಒಂದಿಷ್ಟು ಹೂವು, ತರಕಾರಿ ಬೆಳೆಯುವ ಪ್ರದೇಶ, ಔಷಧಿ ಗುಣವುಳ್ಳ ಸಸ್ಯಗಳ ಜಾಗ, ಇವುಗಳಿಂದ ತೋಟ ಮತ್ತಷ್ಟು ದೊಡ್ಡದಾಗಿ ಕಾಣ್ತಾ ಇತ್ತು. ದೇವಾಲಯಕ್ಕೆ ಬೇಕಾದ ಹೂವು, ಹಣ್ಣುಗಳು ಬರುವುದು ಈ ತೋಟದಿಂದಲೇ. ದೇವಾಲಯಕ್ಕೆ ಬಂದ ಭಕ್ತರು ಕೂಡ ಈ ತೋಟದಲ್ಲಿ ಸುತ್ತಾಡಿ ಮರಗಳ ಕೆಳಗೆ ಕುಳಿತು ಧ್ಯಾನ ಮಾಡಿ ಮನಸ್ಸಿಗೆ ಶಾಂತಿಯನ್ನು ತಂದುಕೊಳ್ತಾ ಇದ್ರು. ದೇವಸ್ಥಾನದ ಹಿಂದಿನ ಗೋಡೆಗೆ ಒಂದು ಸೋರೆಕಾಯಿ ಬಳ್ಳಿ ಹಬ್ಬಿತ್ತು. ಅದು ಎರಡಾಗಿ ಎಡಕ್ಕೂ ಬಲಕ್ಕೂ ಹರಡಿ ಗೋಡೆಯನ್ನೆಲ್ಲ ಆವರಿಸಿಕೊಂಡಿತ್ತು. ಅಲ್ಲಲ್ಲಿ ನೇತಾಡುತ್ತಿದ್ದ ದೊಡ್ಡ ದೊಡ್ಡ ಸೋರೆಕಾಯಿಗಳು ಅಲಂಕಾರದಂತೆ ಕಾಣ್ತಾ ಇದ್ವು. ಒಂದು ದಿನ ಎಡಭಾಗದ ಸೋರೆಕಾಯಿಗಳಿಗೂ ಬಲಭಾಗದ ಸೋರೆಕಾಯಿಗಳಿಗೂ ಯಾವುದೋ ಕಾರಣಕ್ಕೆ ಜಗಳ ಹುಟ್ಕೊಂತು. ಮೊದಮೊದಲು ಪಿಸಪಿಸ ಗುಸುಗುಸು ಅಂತ ಪ್ರಾರಂಭವಾದ ಅಸಮಾಧಾನ ಭಾರೀ ಜಗಳಕ್ಕೆ ತಿರುಗಿತು. ಆದರೆ ಆಗ ದೇವಸ್ಥಾನದಲ್ಲಿ ಸಂಜೆಯ ಧ್ಯಾನದ ಸಮಯ. ಈ ಸೋರೆಕಾಯಿಗಳ ಗಲಾಟೆ ಜೇನ್ ಗುರುವಿನ ಧ್ಯಾನವನ್ನು ಕೆಡಿಸ್ತು. ಆತ ಎದ್ದು ದೇವಸ್ಥಾನದ ಹಿಂದೆ ಬಂದು ನೋಡ್ತಾನೆ. ಈ ಕಾಯಿಗಳು ಜೋರಾಗಿ ಗಲಾಟೆ ಮಾಡ್ತಾ ಇತ್ತು. ಅವನು ದೊಡ್ಡ ಧ್ವನಿಯಿಂದ ಕೂಗ್ದ, ಸೋರೆಕಾಯಿಗಳೇ, ನಿಲ್ಲಿಸಿ ನಿಮ್ಮ ಗಲಾಟೆ, ಇದು ಧ್ಯಾನದ ಸಮಯ, ನಿಮಗೆ ಗೊತ್ತಿಲ್ಲವೇ? ಸೋರೆಕಾಯಿಗಳು ಗಾಬರಿಯಿಂದ ಬಾಯಿ ಮುಚ್ಕೊಂಡು. ಗುರು ಮತ್ತೆ ಗಟ್ಟಿಯಾಗಿ ಹೇಳ್ದ, ನೀವು ಧ್ಯಾನ ಮಾಡಿ ನೋಡೋಣ, ನಿಮಗೆ ಕಲಿಸಿದ್ದೇನಲ್ಲ, ನೀವೆಲ್ಲ ನನ್ನ ಹಾಗೆ ಕಾಲು ಮಡಚ್ಕೊಂಡು ಕುಳಿತುಕೊಳ್ಳಿ, ನಿಮ್ಮ ಬೆನ್ನು, ಕತ್ತು, ತಲೆ ನೇರವಾಗಿರಲಿ. ಎಲ್ಲ ಸೋರೆಕಾಯಿಗಳು ಗುರು ಹೇಳಿದಂತೆ ಕುಳಿತು. ಈಗ ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಕೈಗಳನ್ನು ನಿಮ್ಮ ತಲೆ ಮೇಲೆ ತೆಗೆದುಕೊಂಡು ಹೋಗಿ ಅಂದರು. ಅಂತೆಯೇ ಮಾಡಿದವು ಸೋರೆಕಾಯಿಗಳು. ಒಂದು ಕಾಯಿ ತನ್ನ ತಲೆಯ ಮೇಲೆ ಕೈ ಇಟ್ಟುಕೊಂಡಾಗ ಕೈಗೆ ಏನೋ ಒಂದು ಕಡ್ಡಿ ದೊರೆತಂತಾಯಿತು. ಅದನ್ನೇ ಅನುಸರಿಸಿ ಕೈ ಚಾಚಿದಾಗ ಅದು ಮತ್ತೊಂದು ಸೋರೆಕಾಯಿಯ ತಲೆಯನ್ನು ತಲುಪಿತ್ತು. ಆಗ ಆ ಇನ್ನೊಂದು ಸೋರೆಕಾಯಿ ತನ್ನ ತಲೆಯಿಂದ ಹೊರಟ ಕಡ್ಡಿಯನ್ನು ಅನುಸರಿಸಿದಾಗ ಅದು ಮತ್ತೊಂದರ ತಲೆಯನ್ನು ಮುಟ್ಟಿತು. ಆಗ ಅವುಗಳಿಗೆಲ್ಲ ಖುಷಿಯಿಂದ ತಮ್ಮ ತಮ್ಮ ತಲೆಯನ್ನು ಮುಟ್ಕೊಂಡಾಗ ಅವರಿಗೆ ಆಶ್ಚರ್ಯ ಆಯಿತು. ಅವುಗಳಿಗೆ ಅರಿವಾಯಿತು, ತಾವೆಲ್ಲ ಒಂದೇ ಗಿಡದ ಕಾಯಿಗಳು ಅಂತ. ಅವುಗಳ ನಗು ನೋಡಿ ಗುರು ಹೇಳ್ದ, ನೀವು ಯಾರೊಂದಿಗೆ ಜಗಳ ಕಾಯ್ತಾ ಇದ್ದೀರಿ? ನೀವೆಲ್ಲ ಒಂದೇ. ಇದನ್ನು ತಿಳಿದುಕೊಂಡು ಮುಂದೆ ಸೋರೆಕಾಯಿಗಳು ಯಾವತ್ತೂ ಕೂಡ ಜಗಳ ಆಡಲಿಲ್ವಂತೆ.
ಸೋರೆಕಾಯಿಗಳಿಗೆ ತಿಳಿದದ್ದು ನಮಗೆ ಯಾಕೆ ತಿಳಿತಾ ಇಲ್ಲ? ನಾವು ನಾವೇ ನಿರ್ಮಿಸಿಕೊಂಡಂತಹ ಜಾತಿ, ಒಳಜಾತಿ, ಪಂಥಗಳು, ನಿಜವಾದ ಧರ್ಮದ ತಿಳುವಳಿಕೆ ಇಲ್ಲದ ಗಡಿಗಳು, ಲಿಂಗ ಭೇದಗಳು, ರಾಷ್ಟ್ರ ಭೇದಗಳು, ಇವೆಲ್ಲವುಗಳ ನಡುವೆ ನಾವು ಮೂಲತಃ ಮಾನವರು ಅನ್ನೋದನ್ನೇ ಮರಿತಾ ಇದ್ದೀವಿ. ಅದಕ್ಕೆ ಕವಿವಾಣಿ ನಮ್ಮನ್ನು ಸದಾ ಎಚ್ಚರಿಸ್ತಾ ಇದ್ದಾರೆ. ಏನಾದರೂ ಆಗು, ಮೊದಲು ಮಾನವನಾಗು. ಕತೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.